ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಆರ್ ಗುಂಡೂರಾವ್ ಫೌಂಡೇಶನ್ ವತಿಯಿಂದ ಕಾಟನ್ಪೇಟೆ ವಾರ್ಡ್ ನಂಬರ್ ನೂರ ಇಪ್ಪತ್ತು ಹಾಗೂ ಚಿಕ್ಕಪೇಟೆ ವಾರ್ಡ್ ನಂಬರ್ ನೂರ ಒಂಬತ್ತು ಗೂಡ್ ಶೆಡ್ ರಸ್ತೆ ಬಿಬಿಎಂಪಿ ಸಮುದಾಯ ಭವನದಲ್ಲಿ ಸೀಮಂತ ಕಾರ್ಯಕ್ರಮ ಮಾನ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರು ಹಾಗೂ ಶ್ರೀಮತಿ ತಬ್ಬು ದಿನೇಶ್ ಗುಂಡೂರಾವ್ರವರು ದೀಪ ಬೆಳಗಿಸಿ ಚಾಲನೆ ನೀಡಿ ಎಲ್ಲ ಹೆಣ್ಣು ಮಕ್ಕಳಿಗೆ ಸೀಮಂತ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿದರು.
ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಶ್ರೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಶ್ರೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಅಕ್ಕರೆಯ ಈ ಮನೆ ಮಗಳು ಚಿರಕಾಲ ಇರಬೇಕು, ಈ ಕಣ್ಣ ರೆಪ್ಪೆಯ ಒಳಗೆ ಬೆಳಕಾಗಿ ನಗಬೇಕು. ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ಈ ತಂದೆಗೆ ತಾತನ ಪದವಿಯ ನೀಡಲಿ.
ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಶ್ರೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಆ ಕೈ ಬಳೆ ಹಸಿರಂತೆ ನೀ ಕಿಲಕಿಲ ನಗುತ್ತಿರುವೆ, ನಮ್ಮ ಕರುಳಿನ ಕೋರಿಕೆಯ ನಿನ್ನ ಒಡಲಲ್ಲಿ ಹೊತ್ತಿರುವೆ. ನೀ ನಡೆಯುವ ದಾರಿಯಲ್ಲಿ ಸಿರಿ ಹೂಗಳ ಹಾಸಿರುವೆ, ತಾಯ್ತನದ ಹಿರಿಮೆಗೆ ಉಸಿರಿಡಿದು ಕಾದಿರುವೆ. ಟಕಟಕ ನಡೆಯುವ ಮೊಮ್ಮಗನ ಪಕ ತೈತಕ ಆಡುವೆನಾ, ಕೂಸುಮರಿಯಾಡುತ್ತ ಪಾಚುಮರಿ ಮಾಡುತ್ತ ಸ್ವರ್ಗಾನೆ ಇಳಿಸುವೆನಾ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಈ ಬೈತಲೆ ಕುಂಕುಮದಿ ಮಗು ಭವಿಷ್ಯ ಬರೆದಿಡುವೆ, ಮೊಮ್ಮಗನನೆ ತಾತನಿಗೆ ಊರ್ಗೋಲು ಮಾಡಿಡುವೆ.
ಮೊಮ್ಮಗನ ಋಣವನ್ನ ಮರು ಜನ್ಮವೇ ತೀರಿಸುವೆ, ಅದು ತೀರಿದ ಮರುಕ್ಷಣವೇ ನಿನ್ನ ತಂದೆಯಾಗಿ ಬರುವೆ. ಪ್ರೇಮ ದೈವಕ್ಕೆ ರಾಶಿ ಹೂಗಳ ಪೂಜೆಗೆ ತಂದಿರುವೆ.
ನಿಮ್ಮಿಬ್ಬರ ನಡುವಲಿನ ಮಗುವಾಗಿ ಅಂಬೆಗಾಲಿಡುವೆ.
ಓ ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ತಂದೆಯವರ ಆರ್ ಗುಂಡೂರಾವ್ ಫೌಂಡೇಶನ್ ವತಿಯಿಂದ ಇವತ್ತು ಈ ಸೀಮಂತ ಕಾರ್ಯಕ್ರಮವನ್ನ ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಎಲ್ಲ ನಮ್ಮ ಕ್ಷೇತ್ರದ ಬಾಣಂತಿಯರು ಅವರ ಒಂದು ಜೀವನದಲ್ಲಿ ಒಳ್ಳೆಯ ರೀತಿಯಾಗಿ ದೇವರ ಕೃಪೆಯಿಂದ ಅವರಿಗೆ ಅವ್ರಿಗೆ ಈ ಒಂದು ಸಮಯ ಬಹಳ ಸೂಕ್ಷ್ಮ ಸಮಯ, ಅದು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಎಲ್ಲ ನಿರ್ವಹಣೆ ಆಗಲಿ, ಅವರ ಆರೋಗ್ಯ ಚೆನ್ನಾಗಿರ್ಲಿ, ಅವ್ರ ಮಗುವಿನ ಆರೋಗ್ಯ ಚೆನ್ನಾಗಿರ್ಲಿ ಮತ್ತು ಹೆರಿಗೆ ಕೂಡ ಎಲ್ಲ ಚೆನ್ನಾಗಿ ಆಗ್ಲಿ. ಮತ್ತು ಎಲ್ಲರೂ ಕೂಡ ಈಗಾಗಲೇ ತಾವು ಡಾಕ್ಟರ್ ಅವ್ರು ಮಾತಾಡಿರ್ತಕ್ಕಂಥದ್ದು ಕೇಳಿದ್ದೀರಾ ಮತ್ತು ನಿಮ್ಮಲ್ಲಿ ನಿಮ್ಮ ಆರೋಗ್ಯದ ತಪಾಸಣೆ ಕೂಡ ಮಾಡಿದ್ದಾರೆ. ಆದ್ರಿಂದ ತಾಯಿಯ ಆರೋಗ್ಯ, ಮಗುವಿನ ಆರೋಗ್ಯ ಎರಡು ಬಹಳ ಮುಖ್ಯ. ತಾಯಿ ಚೆನ್ನಾಗಿದ್ರೆ ಮಗು ಚೆನ್ನಾಗಿರ್ತದೆ. ತಾಯಿ ಆರೋಗ್ಯ ಸರಿ ಸರಿ ಇಲ್ಲದೆ ಹೋದ್ರೆ ಮಗು, ಅದು ನಿಮ್ಮ ಹುಟ್ಟುವ ಮಗು ಮೇಲೂ ಕೂಡ ಪರಿಣಾಮ ಬೀರ್ತದೆ. ಈಗಾಗಲೇ ಅದ್ರ ಬಗ್ಗೆ ಸಾಕಷ್ಟು ನೀವೆಲ್ಲ ಕೇಳ್ಕೊಂಡಿದ್ದೀರಾ. ಇವತ್ತು ಇಲ್ಲಿ ನಮ್ಮ ಕಾಟನ್ಪೇಟೆ, ಚಿಕ್ಕಪೇಟೆ, ಅಗ್ರಹಾರ, ಬಿನ್ನಿ ಈ ಕಡೆ ಎಲ್ಲ ಕಡೆಯಿಂದ ಬಂದಿದ್ದಾರೆ, ಎಲ್ಲ ಭಾಗವಹಿಸಿದ್ದೀರಾ. ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೇದಾಗ್ಲಿ ಮತ್ತು ನಿಮ್ಮ ಕುಟುಂಬದವರು ಕೂಡ ಒಳ್ಳೆ ಒಳ್ಳೇದಾಗ್ಲಿ. ಆಮೇಲೆ ಈ ಕಾರ್ಯಕ್ರಮವನ್ನ ನಮ್ಮ ಆರ್ ಗುಂಡೂರಾವ್ ಫೌಂಡೇಶನ್ ಅವರು ಎಲ್ಲ ಸೇರಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ನವರು ಕೂಡ ಶ್ರೀನಿವಾಸ ಮೂರ್ತಿ ಅವರು ಮತ್ತು ಇತರ ಎಲ್ಲ ಮುಖಂಡರುಗಳು ಸೇರಿ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಮತ್ತು ನಮ್ಮ ಯಾರು ಆಶಾ ಕಾರ್ಯಕರ್ತರು ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಯವರು ಅವರು ಕೂಡ ಸಹಕಾರ ಕೊಟ್ಟು ಇವತ್ತು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಇವತ್ತು ತಮ್ಮೆಲ್ಲರೂ ಕೂಡ ಶುಭಾಶಯಗಳನ್ನು ಹೇಳಿ, ನಿಮ್ಮ ಮುಂದಿನ ಬದುಕು ಹಸನಾಗ್ಲಿ, ಚೆನ್ನಾಗಾಗ್ಲಿ ಮತ್ತು ಸಂತೋಷದಿಂದ ನಿಮ್ಮ ಕುಟುಂಬದ ಜೀವನ ನಡೀಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹಾರೈಸಿ, ತಮ್ಗೆಲ್ಲರೂ ಕೂಡ ನಾನು ವಂದಿಸಿ ಈ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.